ಪ್ರಸ್ತುತ ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಕರ್ನಾಟಕದಲ್ಲಿ ಸುಮಾರು ಅರವತ್ತೈದು ಲಕ್ಷ ಜನಸಂಖ್ಯೆ ಇರುವ ಲಿಂಗಾಯತ ಸಮುದಾಯದ ಏಳು ಮಂದಿ ಸಂಸದರು ಆಯ್ಕೆಯಾಗಿದ್ದಾರೆ. ಸುಮಾರು ಅರವತ್ತು ಲಕ್ಷ ಜನಸಂಖ್ಯೆಯ ಒಕ್ಕಲಿಗ ಸಮುದಾಯದ ಐವರು ಸಂಸದರು ಆಯ್ಕೆಯಾಗಿದ್ದಾರೆ. ಹದಿನಾಲ್ಕು ಲಕ್ಷದಷ್ಟಿರುವ ಬ್ರಾಹ್ಮಣ ಸಮುದಾಯದ ಮೂವರು ಸಂಸದರು ಆಯ್ಕೆಯಾಗಿದ್ದಾರೆ. ಹಾಗೆ ಹದಿನೈದು ಲಕ್ಷದಷ್ಟಿರುವ ಬಿಲ್ಲವರಿಗೂ ಒಬ್ಬ ಸಂಸದ ಇದ್ದಾರೆ. ಎರಡ್ಮೂರು ಲಕ್ಷದಷ್ಟಿರುವ ಬಂಟರಿಗೂ ಒಬ್ಬ ಸಂಸದ ಇದ್ದಾರೆ. ಆದರೆ ಸುಮಾರು ಎಪ್ಪತ್ತೈದು ಲಕ್ಷಕ್ಕೂ ಅಧಿಕ ಜನಸಂಖ್ಯೆಯನ್ನು ಹೊಂದಿರುವ, ಸುಮಾರು ಒಂದು ಕೋಟಿಯಷ್ಟು ಜನರಿದ್ದಾರೆ ಎನ್ನಲಾಗ್ತಾ ಇರುವ ಕರ್ನಾಟಕದ ಮುಸ್ಲಿಂ ಸಮುದಾಯದಿಂದ ಒಬ್ಬನೇ ಒಬ್ಬ ಪಾರ್ಲಿಮೆಂಟ್ಗೆ ಆಯ್ಕೆಯಾಗಿಲ್ಲ. ಹಾಗೆ ಕರ್ನಾಟಕದಲ್ಲಿ ಇಪ್ಪತ್ತು ಪರ್ಸೆಂಟ್ಗೂ ಅಧಿಕ ಇರುವ ಅಲ್ಪಸಂಖ್ಯಾತ ಸಮುದಾಯದಿಂದಲೂ ಯಾರೊಬ್ಬರೂ ಸಂಸದರಾಗಿ ಆಯ್ಕೆಯಾಗಿಲ್ಲ. ಕರ್ನಾಟಕದಲ್ಲಿ ಮುಸ್ಲಿಂ, ಕ್ರಿಶ್ಚಿಯನ್, ಬೌದ್ಧ, ಜೈನರ ಸಂಖ್ಯೆ ಗಣನೀಯವಾಗಿದ್ರೂ ಈ ಸಮುದಾಯದಿಂದ ಒಬ್ಬನೇ ಒಬ್ಬ ಸಂಸದ ಆಯ್ಕೆಯಾಗಿಲ್ಲ. ಇಷ್ಟು ದೊಡ್ಡ ಜನಸಮೂಹಕ್ಕೆ ಒಬ್ಬೇ ಒಬ್ಬ ಸಂಸದ ಇಲ್ಲ ಅಂದ್ರೆ ಅದು ರಾಜಕಾರಣದ ಅತಿ ದೊಡ್ಡ ದುರಂತವೇ ಸರಿ. ಇದು ಅಲ್ಪಸಂಖ್ಯಾತರು ಮತ್ತು ಮುಸ್ಲಿಮರು ಯೋಚನೆ ಮಾಡಲೇಬೇಕಾದ ವಿಷಯ. ಹಾಗೆ ನಾವು ಮುಸ್ಲಿಮರ ರಕ್ಷಕರು, ಅಲ್ಪಸಂಖ್ಯಾತರ ರಕ್ಷಕರು ಅಂತ ಪೋಸ್ ಕೊಡುವ ರಾಜಕೀಯ ಪಕ್ಷಗಳು ಮತ್ತು ರಾಜಕಾರಣಿಗಳು ನಾಚಿಕೆ ಪಡಬೇಕಾದ ವಿಷಯ. ಮುಸ್ಲಿಮರ ವೋಟ್ ಪಡೆದು ಮೆರೆಯುವ ರಾಜಕಾರಣಿಗಳು ಈ ವಿಚಾರದಲ್ಲಿ ನಾಚಿಕೆ ಪಡಬೇಕು, ತಲೆ ತಗ್ಗಿಸಬೇಕು. ರಾಜ್ಯದಲ್ಲಿ ಹನ್ನೊಂದು ಪರ್ಸೆಂಟ್ ಜನಸಂಖ್ಯೆ ಇರುವ ಲಿಂಗಾಯತರು ಮತ್ತು ಹತ್ತು ಪರ್ಸೆಂಟ್ ಇರುವ ಒಕ್ಕಲಿಗರ ಹನ್ನೆರಡು ಮಂದಿ ಸಂಸದರು ಆಯ್ಕೆಯಾಗುವುದಾದರೆ, ಕರ್ನಾಟಕದಲ್ಲಿ ಅಷ್ಟೇ ಪ್ರತಿಶತ ಜನರನ್ನ ಹೊಂದಿರುವ ಅಲ್ಪಸಂಖ್ಯಾತ ಸಮುದಾಯದಿಂದಲೂ ಹತ್ತು ಮಂದಿ ಸಂಸದರು ಆಯ್ಕೆಯಾಗಬೇಕಾಗಿತ್ತು. ಕರ್ನಾಟಕದಲ್ಲಿ ಒಟ್ಟು ಅಲ್ಪಸಂಖ್ಯಾತರ ಸಂಖ್ಯೆ ಇಪ್ಪತ್ತ ಒಂದು ಪರ್ಸೆಂಟ್ ಇದೆ. ಆದರೆ ಮುಸ್ಲಿಮರು ಸೇರಿದಂತೆ ಕರ್ನಾಟಕದ ಮೈನಾರಿಟಿ ಸಮುದಾಯದಿಂದ ಒಬ್ಬನೇ ಒಬ್ಬ ಸಂಸದ ಆಯ್ಕೆಯಾಗಿಲ್ಲ. ರಾಜಕೀಯ ಅಧಿಕಾರದಲ್ಲಿ ಇದಕ್ಕಿಂತ ದೊಡ್ಡ ದ್ರೋಹ, ಇದಕ್ಕಿಂತ ದೊಡ್ಡ ಮೋಸ, ಇದಕ್ಕಿಂತ ದೊಡ್ಡ ಅನ್ಯಾಯ ಮತ್ತೊಂದಿರ್ಲಿಕ್ಕಿಲ್ಲ. ಕರ್ನಾಟಕದ ಮುಸ್ಲಿಂ ಸಮುದಾಯ ಮತ್ತು ಅಲ್ಪಸಂಖ್ಯಾತ ಸಮುದಾಯದವರು ಜಾತ್ಯತೀತರ ಪರವಾಗಿ ಬಲವಾಗಿ ನಿಂತಿದ್ದಕ್ಕೆ ಅವರಿಗೆ ಸಿಕ್ಕಿರುವ ಉಡುಗೊರೆ ಅಂದ್ರೆ ಅದು ಶೂನ್ಯ ಸಂಸದರನ್ನ ಕೊಟ್ಟಿದ್ದು. ಕರ್ನಾಟಕದಲ್ಲಿ ಸುಮಾರು ಇಪ್ಪತ್ತೆಂಟು ಲೋಕಸಭಾ ಕ್ಷೇತ್ರಗಳಿವೆ. Congress ಇಪ್ಪತ್ತ ಎಂಟಕ್ಕೆ ಇಪ್ಪತ್ತೆಂಟು ಸೀಟುಗೂ ಸ್ಪರ್ಧೆ ಮಾಡಿತ್ತು. BJP ಇಪ್ಪತ್ತ ಐದು ಮತ್ತು JDS ಮೂರು ಕ್ಷೇತ್ರಗಳಲ್ಲಿ ಸ್ಪರ್ಧೆ ಮಾಡಿತ್ತು. ಈ ಮೂರು ಪ್ರಮುಖ ಪಕ್ಷಗಳಿಂದ ಐವತ್ತಾರು ಅಭ್ಯರ್ಥಿಗಳನ್ನ ಕಣಕ್ಕಿಳಿಸಿದ್ರು. ಆದರೆ ಐವತ್ತಾರು ಅಭ್ಯರ್ಥಿಗಳಲ್ಲಿ ಇದ್ದಿದ್ದು ಒಬ್ಬೇ ಒಬ್ಬ ಮುಸ್ಲಿಂ, ಬೆಂಗಳೂರು ಕೇಂದ್ರ ಲೋಕಸಭಾ ಕ್ಷೇತ್ರದ Congress ಅಭ್ಯರ್ಥಿ ಮನ್ಸೂರ್ ಅಲಿ ಖಾನ್. ಆದರೆ ಅವರು ಕೂಡ ಸೋತು ಹೋಗಿದ್ದಾರೆ. ಹೀಗಾಗಿ ಕರ್ನಾಟಕದ ಲೋಕಸಭಾ ಕ್ಷೇತ್ರಗಳೆಲ್ಲವೂ ಮುಸ್ಲಿಂ ಮುಕ್ತವಾಗಿದೆ. ಕಳೆದೆರಡು ದಶಕದಿಂದ ಕರ್ನಾಟಕದ ಲೋಕಸಭಾ ಕ್ಷೇತ್ರಗಳು ಮುಸ್ಲಿಂ ಮುಕ್ತವಾಗಿಯೇ ಇದೆ. ಜಾಫರ್ ಶರೀಫ್ ಅವರ ನಂತರ ಕರ್ನಾಟಕದಿಂದ ಗೆದ್ದು ಸಂಸತ್ ಪ್ರವೇಶ ಮಾಡೋಕೆ ಯಾವೊಬ್ಬ ಮುಸ್ಲಿಮನಿಗೂ ಸಾಧ್ಯವಾಗಿಲ್ಲ. ಈ ಸಲ ಮನ್ಸೂರ್ ಅಲಿ ಖಾನ್ ಗೆಲ್ಲುವ ಅವಕಾಶ ಇದ್ದೇ ಇತ್ತು. ಆದರೆ ಅವರು ಕೂಡ ಸೋತು ಹೋದರು. ಅವರು ಯಾಕೆ ಸೋತರು, ಆ ಸೋಲಿಗೆ ಕಾರಣರಾದ ಸಚಿವರು ಯಾರು ಅನ್ನೋ ದಾಖಲೆ ನಮ್ಮ ಮುಂದಿದೆ. ಅದರ ಅಂಕಿಅಂಶಗಳು ಕೂಡ ಇದೆ. ಸಚಿವರೊಬ್ಬರ ಕ್ಷೇತ್ರದಲ್ಲಿ ಆದ ಹಿನ್ನಡೆಯೇ ಮನ್ಸೂರ್ ಅಲಿ ಖಾನ್ ಸೋಲಿಗೆ ಕಾರಣವಾಗಿದೆ. ಆ ಬಗ್ಗೆ ಇನ್ನೊಮ್ಮೆ ವಿಸ್ತಾರವಾಗಿ ಹೇಳ್ತೇನೆ ನೋಡಿ. ರಾಜಕೀಯ ಅಧಿಕಾರದಲ್ಲಿ ಪ್ರಾತಿನಿಧ್ಯ ಇರಲೇಬೇಕು. ಎಲ್ಲ ಜಾತಿ, ಧರ್ಮ, ವರ್ಗಗಳಿಗೆ ರಾಜಕೀಯ ಅಧಿಕಾರದಲ್ಲಿ ಅವಕಾಶ ಕಲ್ಪಿಸಬೇಕು. ಹಾಗೆ ಜನಸಂಖ್ಯೆಯನ್ನ ಗಮನದಲ್ಲಿಟ್ಟುಕೊಂಡು ಕೂಡ ಪ್ರಾಶಸ್ತ್ಯ ಸಿಗಬೇಕು. ಇಲ್ಲಾಂದ್ರೆ ಆ ಅಧಿಕಾರ ರಾಜಕಾರಣಕ್ಕೆ ಅರ್ಥವೇ ಇರೋದಿಲ್ಲ. ಆದರೆ ಕರ್ನಾಟಕದಲ್ಲಿ ಮುಸ್ಲಿಂ ಸಮುದಾಯಕ್ಕೆ ಆ ಪ್ರಾತಿನಿಧ್ಯ ಸಿಕ್ಕಿಲ್ಲ. ಕರ್ನಾಟಕದ ಮುಸ್ಲಿಮರು ಜಾತ್ಯತೀತ ಪಕ್ಷಗಳ ಜೊತೆ ಕಲ್ಲು ಬಂಡೆಯಂತೆ ನಿಂತಿದ್ರು. ಆ ಜಾತ್ಯತೀತ ಪಕ್ಷಗಳು ಮುಸ್ಲಿಮರಿಗೆ ಯಾಕೆ ಮೋಸ ಮಾಡ್ತಿದೆಯೋ ಗೊತ್ತಿಲ್ಲ. ಎಂ ಎಲ್ ಎ ಟಿಕೆಟ್ ಹಂಚಿಕೆಯಲ್ಲೂ ಮೋಸ ಆಯಿತು. ಸಂಪುಟದಲ್ಲೂ ಸರಿಯಾದ ಸ್ಥಾನ ಸಿಕ್ಕಿಲ್ಲ. ಇಬ್ಬರಿಗಷ್ಟೇ ಸಚಿವ ಸ್ಥಾನ ಸಿಕ್ತು, ಆದರೆ ಪ್ರಮುಖ ಖಾತೆ ಸಿಗ್ಲಿಲ್ಲ. ಬಳಿಕ ನಿಗಮ ಮಂಡಳಿಯಲ್ಲೂ ಸರಿಯಾದ ಪ್ರಾತಿನಿಧ್ಯ ಸಿಕ್ಕಿಲ್ಲ. ಹಾಗೆ ಪರಿಷತ್ ಆಯ್ಕೆಯಲ್ಲೂ ಸರಿಯಾದ ಅವಕಾಶ ಸಿಗ್ಲಿಲ್ಲ. ಈಗ ನೋಡಿದ್ರೆ ಸಂಸತ್ ಚುನಾವಣೆಯಲ್ಲೂ ಮುಸ್ಲಿಂ ಸಮುದಾಯಕ್ಕೆ ಮಹಾ ದೋಖಾಗಿದೆ. ಮೂರ್ನಾಲ್ಕು ಪರ್ಸೆಂಟ್ ಇರುವ ಬ್ರಾಹ್ಮಣ ಸಮುದಾಯದಿಂದ ಮೂವರು ಸಂಸದರಾಗುವುದಾದರೆ ಹದಿನೈದು ಪರ್ಸೆಂಟ್ ಇರುವ ಮುಸ್ಲಿಂ ಸಮುದಾಯದಿಂದ ಎಷ್ಟು ಸಂಸದರು ಆಯ್ಕೆ ಆಗ್ಬೇಕು ಹೇಳಿ? ಆದರೆ ಅದು ಸಾಧ್ಯವಾಗ್ತಿಲ್ಲ ಎಂದಾದರೆ ಆ ಸಮುದಾಯಕ್ಕೆ ವಂಚನೆ ಮಾಡಲಾಗ್ತಿದೆ ಎಂದರ್ಥ, ಆ ಸಮುದಾಯಕ್ಕೆ ದ್ರೋಹ ಮಾಡ್ತಿದ್ದಾರೆ ಎಂದರ್ಥ, ಆ ಸಮುದಾಯವನ್ನ ನಂಬಿಸಿ ಕತ್ತು ಕೊಯ್ಯಲಾಗ್ತಿದೆ ಎಂದರ್ಥ, ಆ ಸಮುದಾಯಕ್ಕೆ ಬೇಕು ಬೇಕು ಅಂತಲೇ ಅನ್ಯಾಯ ಮಾಡಲಾಗ್ತಿದೆ ಅಂತ ಅರ್ಥ. ಹೀಗಾಗಿ ಕರ್ನಾಟಕದ ಮುಸ್ಲಿಂ ಸಮುದಾಯ ಮತ್ತು ಅಲ್ಪಸಂಖ್ಯಾತರ ಸಮುದಾಯ ಎಚ್ಚೆತ್ಕೊಳ್ಬೇಕಾಗಿದೆ. ರಾಜಕೀಯ ಅಧಿಕಾರವನ್ನ ಕೇಳಿ ಪಡಿಬೇಕು ಅಥವಾ ಹೋರಾಡಿ ಗಿಟ್ಟಿಸ್ಕೊಳ್ಬೇಕು. ಅದಕ್ಕಾಗಿ ಅನ್ಯಾಯವನ್ನ ಪ್ರಶ್ನಿಸಬೇಕು, ಆ ದ್ರೋಹಗಳನ್ನ ಎದುರಿಸಬೇಕು, ಆ ವಂಚನೆಗಳಿಗೆ ಮುಖಾಮುಖಿಯಾಗಬೇಕು. ಈ ರಾಜ್ಯದ ಮತ್ತು ಈ ದೇಶದ ಮುಸ್ಲಿಂ ಸಮುದಾಯ ಒಂದು ವಿಚಾರವನ್ನ ಅರ್ಥ ಮಾಡಿಕೊಳ್ಬೇಕು. ಸದ್ಯದ ಸ್ಥಿತಿಯಲ್ಲಿ ಭಾರತದಲ್ಲಿ ಮುಸ್ಲಿಮರ ರಾಜಕೀಯ ಶಕ್ತಿಯೊಂದು ಸಂಸತ್ನಲ್ಲಿ ಹತ್ತಿಪ್ಪತ್ತು ಸ್ಥಾನಗಳನ್ನ ಹೊಂದಿದ್ದಿದ್ರೆ ಈ ಇಂಡಿಯಾ ಕೂಟ, ಈ ಎನ್ ಡಿ ಎ ಒಕ್ಕೂಟ ಆ ರಾಜಕೀಯ ಶಕ್ತಿಯ ಮುಂದೆ ತಲೆಬಾಗ್ತಾ ಇತ್ತು, ಮಂಡಿ ಊರ್ತಾ ಇತ್ತು. ಮೋದಿ, ಅಮಿತ್ ಶಾ, Rahul Gandhi, ಖರ್ಗೆ ಎಲ್ಲರೂ ಆ ರಾಜಕೀಯ ಶಕ್ತಿಯ ಕಾಲಡಿಗೆ ಬರ್ತಾ ಇದ್ರು. ಇಂಥ ಅವಕಾಶಗಳು ಮುಂದಿನ ದಿನಗಳಲ್ಲೂ ಬರಬಹುದು. ಮುಸ್ಲಿಂ ಸಮುದಾಯವೇ ಯೋಚನೆ ಮಾಡಿ ಅಂತಷ್ಟೇ ನಾನು ಹೇಳಲು ಬಯಸ್ತೇನೆ.